ಚಿತ್ತೆ ಮಳೆ ಆರ್ಭಟಕ್ಕೆ ತೊಗರಿ ಬೆಳೆ ಸಂಪೂರ್ಣ ನಾಶ. E five ನ್ಯೂಸ್ಗೆ ಸ್ವಾಗತ. ಅತಿವೃಷ್ಟಿಯಾಗ್ಲಿ ಅನಾವೃಷ್ಟಿಯಾಗ್ಲಿ ಮೊದಲಿಗೆ ಹೊಡೆತ ಬೀಳೋದು ಮಾತ್ರ ಅನ್ನದಾತನಿಗೆ. ರಾತ್ರಿ ಸುರಿದ ಧಾರಾಕಾರ ಮಳೆಗೆ ತೊಗರಿ ಬೆಳೆ ನಾಶವಾಗಿರುವ ಘಟನೆ ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ಮೂಲಕಾಮನ ದೊಡ್ಡಿ ಗ್ರಾಮದಲ್ಲಿ ನಡೆದಿದೆ. ಈ ಗ್ರಾಮದ ಸರ್ವೆ ನಂಬರ್ ನಾಲ್ಕರಲ್ಲಿ ಮುಕ್ಕಾಲು ಎಕರೆ ತೊಗರಿ, ಅರ್ಧ ಎಕರೆ ರಾಗಿ ಬೆಳೆ ನಾಶ ಆಗಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನುವಂತಾಗಿದೆ. ಹದಿನೆಂಟು ವರ್ಷಗಳಿಂದ ಜಮೀನಿನಲ್ಲಿ ಬೇಸಾಯ ಮಾಡ್ತಿದ್ದು, ಮಳೆಯಾಶ್ರಿತ ಬೆಳೆಗಳನ್ನು ಬೆಳೀತಿದ್ದೇವೆ. ಈ ವರ್ಷ ತೊಗರಿ ಹಾಗೂ ರಾಗಿ ಬೆಳೆ ಚೆನ್ನಾಗಿ ಬಂದಿದ್ವು. ತೊಗರಿ ಹದಿನೈದರಿಂದ ಇಪ್ಪತ್ತು ಅಡಿ ಎತ್ತರ ಬೆಳೆದು ಗಿಡ ಹೂವುಗಳಿಂದ ಸಿಂಗಾರಗೊಂಡಿತ್ತು. ಆದರೆ ರಾತ್ರಿ ಸುರಿದ ಮಳೆಗೆ ನೆಲ ಕಚ್ಚಿದೆ ಅಂತ ಜಮೀನಿನ ಒಡತಿ ನಸೀಮಾ ಅಳಲನ್ನ ತೋಡ್ಕೊಂಡಿದ್ದಾರೆ. ಐವತ್ತೇಳು ಅರ್ಜಿ ಹಾಕೊಂಡಿದ್ದೇವೆ, ಆದರೆ ಇನ್ನೂ ನಮ್ಮ ಹೆಸರಿಗೆ ಪಹಣಿ ಬಂದಿಲ್ಲ. ಹಾಗಾಗಿ ಪರಿಹಾರ ಸಿಗುತ್ತೋ ಇಲ್ವೋ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ವರ್ಷ ತೊಗರಿ ಬೆಳೆಗೆ ನಮ್ಮ ಮಕ್ಕಳು ಕಾಲೇಜು ಮುಗಿಸಿ ದೂರದಿಂದ ಬಿಂದಿಗೆಗಳಲ್ಲಿ ನೀರು ತಂದು ಪೋಷಣೆ ಮಾಡಿದ್ರು. ಮಳೆ ಅವಾಂತರದಿಂದ ಬೆಳಿಗ್ಗೆ ನಾವು ಬೆಳೆ ನೋಡಿದಾಗ ನಮ್ಮ ಹೃದಯ ಬಡಿದಂತಾಗಿದೆ. ಮುಂದೆ ಏನು ಎಂಬ ಮುಂದೆ ಏನು ಎಂಬ ಚಿಂತೆ ಕಾಡ್ತಿದೆ ಅಂತ ನೋವು ತೋಡ್ಕೊಂಡಿದ್ದಾರೆ. ಏನೇ ಆಗಲಿ, ರೈತರ ಬದುಕು ತುಂಬಾ ಕಷ್ಟಕರ ಅನ್ನೋದಕ್ಕೆ ಈ ಘಟನೆಯು ನಿದರ್ಶನವಾಗಿದೆ ಅಲ್ವೇ?
ನನ್ನ ಹೆಸರು ನಸೀಮಾ, ಮಾಸ್ತಿಯಿಂದ ಮಾಸ್ತಿಯಿಂದ ಮುಲ್ಕಾನ್ ದೊಡ್ಡಿ ಮಾತಾಡ್ತಾ ಇರೋದು. ಆಮೇಲೆ ಒಂದೂವರೆ ಎಕರೆ ನಮ್ಮದು ಹೊಲ. ರಾತ್ರಿ ಮಳೆ ಬಂದು ಎಲ್ಲ ತೊಗರಿ ಗಿಡ ಎಲ್ಲ ನೆಲ ಕಚ್ಚಿಬಿಟ್ಟಿದೆ. ಅರ್ಧ ಎಕರೆದಲ್ಲಿ ರಾಗಿ ಹಾಕಿದ್ದೀವಿ, ಒಂದು ಎಕರೆಯಲ್ಲಿ ತೊಗರಿ ಹಾಕಿದ್ದೀವಿ. ಸುಮಾರು ಒಂದು ಹದಿನೆಂಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇರೋದು ನಾವು. ಫಿಫ್ಟಿ ಸೆವೆನ್ ಅರ್ಜಿ ಹಾಕಿದ್ದೀವಿ. ಇದರಲ್ಲಿ ಪರಿಹಾರ ಸಿಗುತ್ತೆ ನಮಗೆ ಗೊತ್ತಿಲ್ಲ. ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಕಾಲೇಜಿಂದ ಹೋಗಿ ಬಂದು ಬೆಳಿಗ್ಗೆ ಸಾಯಂಕಾಲ ಬಂದು ನೀರು ಒಂದೊಂದು ಬಿಂದಿಗೆ ತಗೊಂಬಂದು ನೀರು ಕೆಳಗಡೆ ಮನೆಯಿಂದ ತಂದು ನೀರು ಹಾಕಿ ನಾವು ದೊಡ್ಡದು ಮಾಡಿರೋದು. ಎಲ್ಲ ಗಿಡಗಳೆಲ್ಲ ಈಗೆಲ್ಲ ಬಿದ್ದಿದೆ ಕೆಳಗಡೆ. ಒಂದೊಂದು ಗಿಡ ಬಂದು ಹೂವು ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ರಾತ್ರಿ ಮಳೆ ಬಂದು ಎಲ್ಲ ಬೆಳೆಗಳೆಲ್ಲ ನಾಶ ಆಗಿದೆ. ಮಾಸ್ತಿ ಸರ್ವೆ ನಂಬರ್ ನಾಲ್ಕು, ಮುಲ್ಕನ್ ದೊಡ್ಡಿ.